ಸದ್ಯಕ್ಕೆ Gagana ಅವರು ಈಗ ಅದ್ಭುತವಾದಂತಹ ಧಾರಾವಾಹಿ ರಾಜಕುಮಾರಿಯಲ್ಲಿ ನಡೆಸ್ತಾ ಇದ್ದಾರೆ. ಒಳ್ಳೆ ಸಂಭಾವನೆ ಆಫರ್ ಕೂಡ ಇವರಿಗೆ ಸಿಕ್ತು, ಅದಕ್ಕೆ ಒಪ್ಕೋತಾರೆ. ಹೌದು, Gaganaಗೆ ಸಿಕ್ಕಾಪಟ್ಟೆ ಒಳ್ಳೆ ಆಫರ್ ಅಂತಾನೆ ಹೇಳ್ಬೋದು ಇದು. ಮಹಾನಟಿ, ನಂತರ ಡಿ ಕೆ ಡಿ, ನಂತರದಲ್ಲಿ ಅದ್ಭುತವಾದಂಥ ರಿಯಾಲಿಟಿ ಶೋ ಡ್ರೋನ್ ಪ್ರತಾಪ್ ಒಟ್ಟಿಗೆ ಮಾಡ್ತಾರೆ. ಭರ್ಜರಿ ಬ್ಯಾಚುಲರ್ಸ್ ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು, ಮೂರನೇ ಸ್ಥಾನವನ್ನು ಪಡ್ಕೋತಾರೆ. ಅದಾಗಿ ಒಂದು ಅದ್ಭುತ ಧಾರಾವಾಹಿ ಸೆಲೆಕ್ಟ್ ಆಗ್ತಾರೆ ರಾಜಕುಮಾರಿ. ಈಗ ಎಲ್ಲರೂ ಕೂಡ ಪ್ರತಿದಿನ ನೋಡ್ಬೋದು ಜಿ ಪವರಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ನಟನೆ ಕೂಡ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಹೇಳಿ ಮಾಡಿಸಿದಾಗಿದೆ ಒಂದು ಲಡ್ಡು ಪಾತ್ರ Gagana ಅವರಿಗೆ. ಸಂಭಾವನೆ ನೋಡೋದಾದ್ರೆ ಏನಿಲ್ಲ ಅಂದ್ರೂ ಹತ್ತು ಸಾವಿರದ ತನಕ ಇವರಿಗೆ ಸಿಗ್ತಾ ಇದೆ ಒಂದು ದಿವಸಕ್ಕೆ. ನಿಜವಾಗ್ಲೂ ಕೂಡ ಸೂಪರ್ ಇಂಥ ಒಂದು ಆಫರ್. ಜಾಹೀರಾತುಗಳಲ್ಲೂ ಸಹ ಮಿಂಚ್ತಾ ಇದ್ದಾರೆ, ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಇದೆ, ಜಾಹೀರಾತಿನ ಆಫರ್ಗಳು ಕೂಡ ಬರ್ತಾ ಇದೆ. ಸಖತ್ತಾಗಿ ಫೋಟೋ ಶೂಟನ್ನು ಕೂಡ ಮಾಡಿಸ್ಕೋತಾರೆ, ಗೆಸ್ಟ್ ಆಗಿ ಹಲವಾರು ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಇದಕ್ಕಿಂತ ಇನ್ನೇನು ಬೇಕು? ಮುಖ್ಯ ಕಾರಣ ಒಂದು ರಿಯಾಲಿಟಿ ಶೋಗಳು. ಎರಡು ವರ್ಷಗಳ ಕಾಲ ಕಂಪ್ಲೀಟ್ ರಿಯಾಲಿಟಿ ಶೋದಲ್ಲೇ ಕಂಪ್ಲೀಟ್ ಬ್ಯುಸಿಯಾಗಿರ್ತಾರೆ Gagana ಅವರು. ಒಳ್ಳೆಯ ಫಾಲೋವರ್ಸ್ನ ಗೈನ್ ಮಾಡ್ಕೋತಾರೆ, ತುಂಬ ಜನ ಇವರನ್ನ ಇಷ್ಟಪಡ್ತಾರೆ, ಒಳ್ಳೆ ಅಭಿಮಾನಿಗಳು. ಎಲ್ಲೇ ಹೋದ್ರು ಕೂಡ ಜನರು ಇವರನ್ನ ಗುರುತಿಡಿಯುತ್ತಾರೆ, ಲಡ್ಡು ಅಂತಾನೆ ಮಾತನಾಡಿಸ್ತಾರೆ. ಅಷ್ಟರ ಮಟ್ಟಿಗೆ ಜನಪ್ರಿಯತೆ ಮನೆ ಮಾತಾಗಿದ್ದಾರೆ Gagana ಅವರು.